ಮಗನೇ ಏನಪ್ಪ ನಿಮ್ಮ ಅಮ್ಮ ಮಕ ಊದಿಸ್ಕೊಬಿಟ್ಟದಲ್ಲ, ಗಡ್ಗೆ ಆಗ್ಬಿಟ್ಟದ ಇವತ್ತು. ಯಾಕ್ಲಾ ಇವತ್ತು ಏನ್ಲಾ ಕೆನೆಗಳು ಬಲೂನ್ನಾಗ ಊದ್ಕೊಬಿಟ್ಟವಲ್ಲ?
ಮಗ ಸುಮ್ಮನೆ ವಾಪಸ್ ಬಿಡ ಅಂತ ಹೇಳು.
ಲೋ ಯಾಕ್ಲ ನನ್ನ ನೆಡ್ತಿಗೆ ವಾಪಸ್ ನೀನು ಕ್ವಾಪ್ಗೆ ಪಸ್ ಬಿಡಕನಪ್ಪ ನನ್ನ ಹೆಡ್ತಿಗೆ.
ಇಲ್ಲಿ ಯಾರೋ ಅವ್ನು ಇರ್ತಿಲ್ಲ ಅಂತ ಹೇಳ ಮಗ.
ಆಯಿತು ಸುಮ್ಮನಿರಮ್ಮ ಅಂತ ಅನ್ನು ಮಗನೇ ನೀನು. ಅಪ್ಪ ಬೇಜಾರು ಮಾಡ್ಕೊತದೆ ಅಂತ ಹೇಳು ಮಗನೇ ನೀನು. ಯಾಕ್ಲ ನೀನು ಅಪ್ಪನ ಸಪೋರ್ಟೆ ಮಾಡಕ್ವಲ್ಲ ನೀನು ಮಗ?
ಇವೆಲ್ಲ ನಾಟಕ ಬೇಡ ಅಂತ ಹೇಳ ಮಗ.
ಅಯ್ಯ ಆಯಿತು ಸುಮ್ಕಿರ್ ಸೀತಾ, ನಿನಗೆ ಮಕ ಊದಿಸ್ಕೊಬಿಟ್ರೆ ನನಗೆ ಓಸಿ ಕೋಪ ತೆಕ್ಕಿಲ್ಲ ನನಗೆ. ಯಾಕೆ ಮಕ ಊದಿಸ್ಕೊತಿದ್ದೀನಿ ನೀನು?
ಮುಖನಪ್ಪ, ನೀವು ಏನು ಮಾಡಿದ್ರು ನಗ್ನಗಿತಾನೆ ಇರಬೇಕು. ನೀವು ಏನು ಮಾಡಿದ್ರು ನನ್ನ ನಗ್ನಗಿತ ಏನೂ ಆಗಿಲ್ಲ ಅನ್ನಂಗೆ ಇರಬೇಕು ಅಲ್ವಾ? ನನಗೇನು ಮನ್ಸಲ್ಲಿ ಭಾವನೆಗಳಿಲ್ವಲ್ಲ, ನಮ್ಮ ಭಾವನೆಗಳು ನಿಮ್ಮ ಹತ್ರ ಬೇರೆನೂ ಇಲ್ವಲ್ಲ. ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೋಬೇಕು ನಾನು? ನನಗೆ ಗೊತ್ತು ಕಂದ್ಬಿಡು. ಅದಕ್ಕೆ ನಾನು ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕಿಲ್ಲ. ಯಾವಾಗ ಮದುವೆ ಅದನ್ನ ಆಗ ಆಸೆಯನ್ನು ಬಿಟ್ಟಾಕ್ಬಿಟ್ಟಕಂತೆ.
ಏನಾಯ್ತು ಅಂತ ಹಿಂಗೆ ಅಂತಿದ್ದಿಲ್ಲ. ಇಲ್ಲ ನಾನು ಸುಮ್ಮನೆ ಮಾಡಿದ್ರೆ ಹೇಳ್ತೀನಿ. ಫೋನ್ ಮಾಡೋದು ಏನಂತ ಗೊತ್ತಾ? ಅಣ್ಣ ಅವ್ರಿಗೆ ಹಂಗೆ ಅಣ್ಣ ಬಾವನ್ಗೆ ಫೋನ್ ಮಾಡಿ ಹೇಳೋಣ, ಮನೆ ತವೆ ಅವರೇ ಬರ್ತೀನಿ ಸುಮಾರು ದಿವಸ ಆಯ್ತಲ್ಲ ಅಂತ ಅಂದ್ಲು. ಬಂದು ಊಟ ಮಾಡ್ಕೊ ಬಂದ್ಬಿಡ್ತೀವಿ ಹಂಗೆ ಅನ್ನೋಣ ಅಂತ. ಅದಕ್ಕೆ ಬಾಯ್ ಬಿಟ್ಟಂಗೆ ಅಂತಾಳೆ, ಇನ್ನು ಬೇಡಕನವ ಬರಬೇಡ ನಂಗೆ ಇರ್ತದೆ ಹೇಳ್ಸಿತ. ಅದಕ್ಕೆ ಸರಿ ಕೊಡು ಬಾವನ್ಗೆ ಫೋನ್ ಅಂದೆ. ಆಗ ಫೋನ್ ಕೊಟ್ಟಿದ್ಮೇಲೆ ಹೇಳ್ದೆ, ಬಾವ ಬನ್ನಿ ಕರ್ಕೊಂಡು ಲಲಿತ್ನ, ಬೇಕಾದ್ರೆ ಸಂಜೆ ಹೊತ್ತಿಗೆ ಹೋಗಿವ್ರಿ, ಇಲ್ಲಾಂದ್ರೆ ಇದ್ಬಿಟ್ಟೆ ಹೋಗಿವ್ರಿ ಅಂದೆ. ಇಲ್ಲ ಇಲ್ಲ ಇರೋಕ್ಕಾಗಿಲ್ಲ, ಬೇಕಾದ್ರೆ ವಾಪ ಇವಳು ನೋಡಬೇಕು ಅಂತವಳೆ, ಬೇಕಾದ್ರೆ ಕರ್ಕೊ ಬರ್ತೀನಿ, ಕರ್ಕೊ ಬಂದ್ಬಿಟ್ಟು ವಾಪಸ್ ಕರ್ಕೊ ಬಂದ್ಬಿಡ್ತೀನಿ ಅಂತ ಅಂದರು. ಹಾಗಂದಾಗ ನಾನು ಏನು ಅನ್ನಕ್ಕದದು, ನಾವು ಇರೋಕ್ಕಿಲ್ಲ ಕತೆ ಕರ್ಕೊ ಬರ್ಬೇಡಿ ಅನ್ನಕ್ಕದ. ನಾನು ಸುಮ್ಮನೆ ಹಂಗೆ ಅಂದಿದ್ದಕ್ಕೆ ಬರ್ತೀನಿ ಅಂತ ಆಸೆ ಮಾಡಿದ್ಲು. ಈಗ ಬಂದ್ಲು, ಅಡುಗೆ ಆಗಿತ್ತು, ಊಟ ಮಾಡ್ಕೊಂಡು ಅವ್ರ ಮನೆಗೆ ಅವ್ರು ಹೋದ್ರು. ಈಗ ಹೋಗೋದು ನಡಿ ಅಂದರೆ ಬೇಡ ಅಂತೀಯಲ್ಲ.
ಹ್ಞೂ ಅದೇ ಅವರು ಹಬ್ಬದ ಪಾತ್ರೆಗಳು ಇರ್ತಾವಲ್ಲ ತಪ್ಪಲೆ, ಅವೆಲ್ಲ ಬೆಳಗಕ್ಕೆ ಅನ್ನ ತಪ್ಪಲೆ ಸಾರು ತಪ್ಪಲೆ ಬೆಳಗಕ್ಕೆ ಹೋಗ್ಬೇಕು. ಸರಿಯಾಗಿ ಹೇಳ್ತಿದ್ದೀರಿ ಬಿಡಿ ನೀವೇ. ಎಲ್ಲರೇ ಪಾಪ ನಮ್ಮ ದೊಡ್ಡವ ಎಷ್ಟು ಆಸೆಯಿಂದ ಕರೀತೋ ಮಗ, ಬವ್ವ ಬವ್ವ ನೀನು ಯಾವತ್ತು ಬಂದಿಲ್ಲ ಅಂದ್ಬಿಟ್ಟು ಎಷ್ಟು ಆಸೆಯಿಂದ ಕುಸ್ ಕುಸಿದ ಫೋನ್ ಮಾಡಿ ಹೇಳ್ತದೆ. ಆಯ್ತು ಹೋಗ್ರಿ, ಸುಮ್ಮನೆ ಬರೀ ಬೇಜಾರು ಮಾಡೋದೆ ನೀವು ಕತೆ. ಹ್ಞೂ ಅತ್ತೆ ಇದ್ದಿಲ್ವಾ ಬೇಕಾದ್ರೆ ಮಾಡ್ಕೊಡೋದಪ್ಪ.
ಹಂಗಲ್ಲ ಕನ್ಸಿತ, ಈಗ ಅಕಸ್ಮಾತ್ ನಾವು ಹೊಂಟೋಗಿದ್ರೆ ಏನಕ್ಕಿಲ್ಲ ಬಾಬಾ, ಈ ಬಂಗುకి ಇವ್ನ ಯಾಕಪ್ಪ ಬರೋಕೆ ಹೇಳ್ದ, ಸುಮ್ಮನೆ ದಪ್ಪ ದಪ್ಪ ದಿಪ್ಪಿ ಕರ್ದವ್ರೆ, ಈಗ ಬರೋಕಿಲ್ಲ ಅಂದ್ ಕಡೆ ಕರ್ದಿರೋದು ಇವರು ಅಂತ ಮೊದಲೇ ಒಂಥರ ಸಿ ಲಲಿತನ ಗಂಡ. ಅದಕ್ಕೆ ಅದು ಯಾಕೆ ಬೇಕು ಬಿಡು, ಇನ್ನೊಂದು ದಿವಸ ಹೋಗೋದು, ಏನು ಹಬ್ಬದ ದಿವ್ಸಲೇ ಹೋಗ್ಬೇಕಾ, ನಡಿ ನಾಳಿಕೆ ಕರ್ಕೊ ಹೋಯ್ತೀನಿ ಆಯಿತು.
ನಾನು ಬರೋಕ್ಕೂ ಇಲ್ಲ, ನೀವು ಕರೆಯೋದು ಬೇಡ. ನಮಗೂ ಸುಮ್ಮನೆ ಮಾಡೋ ಕೆಲಸ ಇಲ್ಲ. ನಾನು ನಿಮ್ಮ ಮಾತು ನಚ್ಕೊಂಡು ನಚ್ಕೊಂಡು ರೆಡಿ ಆಗೋದು ಸುಮ್ಮನೆ ನಿರಾಸೆ ಆಯ್ತದೆ, ಸುಮ್ಮನೆ ಕೂತ್ಕೊಳ್ಳೋದು ಮಕ್ ಮುನ್ಸು ಮಾಡ್ಕೊಂಡು ಅದು ಯಾಕೆ ಬೇಕು? ಇನ್ನು ಹೇಳ್ಬಿಟ್ಟು ನಾನು ಇನ್ನು ಯಾವ ಹಬ್ಬಕ್ಕೂ ಕರಿಬೇಡಿ, ಉಣ್ಮಕ್ಕೂ ಕರಿಬೇಡಿ, ನಾನು ಬರೋಕಿಲ್ಲ, ನನಗೆ ಅದೃಷ್ಟ ತಂದಿಲ್ಲ ನಾನು, ಯಾವಕ್ಕೂ ಕರಿಬೇಡಿ ಅಂತ ಹೇಳ್ಬಿಟ್ಟೆ.
ಅಲ್ಲ ಕನ್ಸಿತ, ಹಂಗ ನೀನು ಅನ್ನೋದು ಏನು ಅನ್ಕೊಳಕಿಲ್ಲ ಅವರು, ಏನು ಅನ್ಕೊಳಕಿಲ್ಲ ನೋಡು, ಸೀತನ ಗಂಡ ಇಂಥವನು ಕರ್ಕೊ ಬರೋಕಿಲ್ಲ, ಒಂದು ಹೇಳಿದ್ರು ಕರ್ಕೊ ಬರೋಕಿಲ್ಲ ಅಂತ ಏನಾರು ಅನ್ಕೊಳಕಿಲ್ವಾ? ಏನಾರು ಕೆಲಸ ಅದೇ ಬತ್ತೀವಿ ಸುಮ್ಕಿರಿ ಅಂತ ಏನಾರು ಹೇಳ್ದಾನೆ ಬಿಟ್ಟು ನೀನು ಸರಿ ತೊಳ್ಕದ್ ಬಿಡು.
ಏನಿಲ್ದವದು ಹೇಳೋದು ನಾ ಇರೋದು ತಾನೇ ಹೇಳಿದ್ದು. ನನಗೆ ಎಷ್ಟು ಬೇಜಾರಾಕಿಲ್ಲ, ಬರೀ ನೀವು ಆಸೆ ಸುಟ್ಟು ಮೋಸ ಮಾಡೋದೇ. ಹೋಗಿ ನಾನು ಹಣೆ ಬರಿದ್ದಂಗೆ ಆ ರೀತಿಗೆ ನಾನು ಯಾವ್ದ್ರ ಬಗ್ಗೆ ಆಸೆ ಮಾಡಿಕೊಳಕಿಲ್ಲ. ಅದಕ್ಕೆ ಮತ್ತೆ ನಾನು ಎಲ್ಲೂ ಉಂಟ್ಕೊಳಕಿಲ್ಲ ಅನ್ನೋದು.
ಏನು ನಿನ್ನ ಸಮಾಚಾರ ಏನು ಮಾಡೋಣ ಹೇಳು, ಮಾಡ್ತೀನಿ ತಗೆ. ಹಬ್ಬಕ್ಕೆ ಹೋಗೋದು ನಡಿ ಅಂದರೆ ಇಷ್ಟೊತ್ತಲ್ಲಿ ಬೇಡ ಅಂತ ಕುಂತಿದೀಯೇ.
ಯಾವ ಹಬ್ಬನೂ ಬೇಡ ಏನು ಬೇಡಕತ್ತ ಹೋಗಿ, ನಾನು ಬರೋಕಿಲ್ಲ ಕಣ. ಒಂದ್ಸತಿ ಮನ್ಸು ಕೆಟ್ಟೋದ್ಮೇಲೆ ಏನು ಇಷ್ಟೊಂದ ಮೇಲೆ ಹೋದಾರ ಹಬ್ಬಕ್ಕೆ ಬೇಡ.
ಇಷ್ಟೊತ್ತು ಮೇಲೆ ಹೋದ್ರೆ ಏನಂತೆ, ಸರಿ ಬಿಡು ನೀನುವೆ. ಏ ನಡಿ ಹೋಗೋದ ಬೇಕಾರೆ, ಈಗ ಹೊಂಟ್ರು 7 ಗಂಟೆ 8 ಗಂಟೆಗೆಲ್ಲ ಹೋಗ್ಬೋದು ಕಣ.
ಬೇಡ ಬೇಡ, ನಾನು ಬರೋಕ್ಕೂ ಇಲ್ಲಕತ್ತ ಹೋಗಿ. ಅದೇನದು ಹಿಂದ್ಗಡೆ ಬ್ಯಾಗು?
ಅಯ್ಯೋ ಯಾಕೆ ಬಿಡವ, ನಾನು ಕುಟ್ ಮಾತಾಡೋಕ್ಕಿಲ್ಲ ಏನಿಲ್ಲ ನೀನು, ನಿನಗೆ ಯಾಕೆ ಏನು ಕಟ್ಕೊಂಡು ಏನು ಬೇಡ ಬಿಡು. ಬಾಲ ಮಗನೇ, ನಾವು ಹೋಗೋದೇ ಎಲ್ಗಾರೆ ಬಪ್ಪ ತಿಳಿ ತಕೊಟ್ಟ ನಿನಗೆ, ನಿಮ್ಮ ಅಮ್ಮನ ಮಾತಾಡ್ಸೋದು ಬೇಡ ಬಾಲ.
ಹ್ಞೂ ಇಂಥ ನಾಟಕ ಕೇಳ್ಕೊಡ್ಬೇಕು ನಿನಗೆ, ಈ ನಾಟಕಕ್ಕೇನು ಕಮ್ಮಿ ಇಲ್ಲ. ಏನದು ಬ್ಯಾಗಲಿ?
ಏನಾರಲ್ಲಿ ಮಾತಾಡಕ್ಕಿಲ್ಲ ಅಂದ್ಮೇಲೆ ಇನ್ಯಾಕೆ ಬಿಟ್ಟಾಕು, ಮಾತಾಡೋದು ಬೇಡ, ಅದೇನಂತ ಹೇಳೋದು ಬೇಡ.
ಏನ್ರಿ ಅದು?
ತಕೋ ಸೀರೆ ಕತೆ.
ಓಹೋ, ಏನು ಸಾಹೇಬ್ರು ಏನು ಎಲ್ಲಿಗೆ ಹೋಗಿದ್ರು ಸೀರೆ ತರಕ್ಕೆ?
ಏ ಹೊಲ್ತವಿಂದ ಮೇನ್ ರೋಡಲ್ಲಿ ಬರ್ತಾ ಇದ್ನ, ಸೀರೆ ಮಾರ್ಕೊ ಹೋಯ್ತಾ ಇದ್ರು. ಒಳ್ಳೆ ಚೆನ್ನಾಗತ್ತೆ ಸೀರೆ ಕಲೆ, 500 ರೂಪಾಯಿ ಕೊಟ್ಟು ತಕ ಬಂದೆ, ತಕೋ.
ಹಾಂ, ಬೇಡ ನನಗೆ.
ನೋಡು, ಪ್ರೀತಿಯಿಂದ ನಾನು ಎರ್ತಿ ಉಟ್ಕೊಳ್ಳಿ ಅಂತ ತಂದ್ರೆ ಹೆಂಗಂತೀಯ ಅಂತ.
ಅಯ್ಯೋ ಹೋಗಿ, ಯಾವ ಪ್ರೀತಿನೂ ಇಲ್ಲ ಏನೂ ಇಲ್ಲ ಕಣ, ಬರೀ ಸುಮ್ಮನಂಗೆ ಹೇಳೋದು ನೀವು. ನಿಜಕ್ಕೂ ನಾನು ಕಂಡ್ರೆ ಇಷ್ಟನೇ ಇಲ್ಲ. ಇಷ್ಟ ಇದ್ರೆ ಕರ್ಕೊ ಹೋಯ್ತಿಲ್ವಾ? ನಾನು ಎಷ್ಟು ಆಸೆಗಿದ್ದೆ ನನ್ನ ಗಂಡನ ಜೊತೆ ಹೋಗ್ಬೇಕು ಅಂದ್ಬಿಟ್ಟು. ಹೆಂಗಾಡ್ತೀರಿ ನೋಡಿ ನೀವು ಕರ್ಕೊಂಡು ಹೋಗೋಕ್ಕೆ. ಹ್ಞೂ ಕೊಡಿ ಆಯಿತು, ನೋಡ್ತೀನಿ ಅದು ಯಾವ ಮಟ್ಟಿಗೆ ಸೀರೆ ತಂದಿದ್ದೀರಿ.
ಸೀತಾ ಬೇಜಾರು ಮಾಡ್ಕೊಬೇಡ ಅನ್ಸಿತಾ, ಏನು ಮಾಡೋಣ ಲಲಿತಾ ಬರ್ತೀನಿ ಅಂದ್ಲಲ್ಲ ಅಂದ್ಬಿಟ್ಟು ಉಳ್ಸ್ಕೊಂಡೆ. ಇನ್ನೊಂದು ದಿವಸ ಹೋಗೋದ ಬಿಡು, ನಾವೇ ಹೋಗ್ಬಿಟ್ಟು ಸರ್ಪ್ರೈಸ್ ಕೊಡೋದ ಸರಿಯಾ? ಹೇಳ್ಬಿಡ ಬರ್ತೀವಿ ಅಂತ, ನಾವೇ ಹೋಗ್ಬಿಟ್ಟು ಸರ್ಪ್ರೈಸ್ ಕೊಡೋಕಾಯ್ತದ ಬಿಡು. ಅದಕ್ಕೆ ಏನು ಹಬ್ಬದ ದಿವ್ಸ ಹೋಗ್ಬೇಕಪ್ಪ, ಇನ್ನೊಂದು ದಿವಸ ಹೋದ್ರೆ ಬೇಡ ಅಂದಿದ್ದಾರ, ಯಾವಾಗಾರ ಒಂದು ದಿವಸ ಹೋಗೋದು. ಹೇಳ್ಬಿಟ್ಟೆ ನಿಮ್ಮ ದೊಡ್ಡಮ್ಮಂಗೆ.
ಅಯ್ಯೋ ಹಂಗೇನು ಏನು ಹೇಳಿಲ್ಲ, ಅವ್ರಿಗೆ ಅದೇನು ಕೆಲಸ ಬೀಳ್ತು, ಕೆಲಸ ಬೀಳ್ತು ಅರ್ಜೆಂಟ್ ಅಂದ್ಬಿಟ್ಟು ಹೋದ್ರು ದೊಡಮ್ಮ. ಇನ್ನೊಂದ್ಸತಿ ಬರ್ತೀವಿ ಅಂತಂದೆ. ಪಾಪ ದೊಡ್ಡಮ್ಮನುವೆ ಮಟನ್ ತಗೊಂಡು ಹೆಚ್ಚಾಗಿ ತಗೊಂಡೈತಂತೆ. ನಾವು ಉಳ್ಕೊಳಕಿಲ್ಲ ಅಂದ್ವಲ್ಲ, ಅದಕ್ಕೆ ಸಾಂಬಾರು ಮಾಡ್ಬಿಟ್ಟು ಇಲ್ಲಿಗೆ ಅತ್ತೆ ಮಾವನಿಗೆ ಎಲ್ಲರೂ ಕೊಟ್ಟು ಕಳ್ಸೋ ಅಂದ್ಬಿಟ್ಟು ಹೆಚ್ಚಾಗಿ ತಗೊಂಡಿತ್ತು. ಅದಕ್ಕೆ ಆಯಿತು ಬಿಡಿ ಪರವಾಗಿಲ್ಲ, ಇನ್ನೊಂದು ದಿವ್ಸ ಬರ್ತೀವಿ, ನೀವೇ ಊಟ ಮಾಡಿ ಅಂತ ಹೇಳಿದೆ. ಅಮ್ಮಂಗೆ ಮಾತ್ರ ಹೇಳಿದೆ, ದೊಡ್ಡಮ್ಮನಿಗೆ ಏನು ಹೇಳಿಲ್ಲ ನಾನು, ಬೇಜಾರು ಮಾಡ್ಕೊತದೆ ಅಂದ್ಬಿಟ್ಟು.
ಹಂಗಾರೇನು ಅತ್ತೆಮ್ಮ ಒಳ್ಳೆ ಚೆನ್ನಾಗಿ ಬೋದದ್ ನನಗೆ, ಬರೀ ಇದು ಒಂದು ಇದೇ ಆಗೋಯ್ತು ಹಂಗೆ ಹಿಂಗೆ ಅಂತ ಏನು ಹೇಳಿರ್ಬೇಕಲ್ಲ.
ಓಹೋಹೋ, ಏನು ನಿಮ್ಮ ಸುದ್ದಿ ಮಾತಾಡೋದೆ ಕೆಲಸ ನಮ್ಮ ಅಮ್ಮನಿಗೆ ಏನು ಕೆಲಸ ಇಲ್ವಾ? ನಮ್ಮ ಅಮ್ಮನಿಗೆ ಏನು ಮಾತಾಡಲಿಲ್ಲ, ಆಯಿತು ಬಿಡು ಅಂತ ಅಂತಕ ಸುಮ್ಕಿರು.
ಓಹೋ ಹೋ, ಏನಮ್ಮ ಅತ್ತೆ, ನಾನು ಇವತ್ತಿನ ನೋಡ್ತಾ ಇದ್ದಾನೇನೋ. ಅತ್ತೆ ಏನೋ ಚೆನ್ನಾಗಿ ಗೊತ್ತು ಸುಮ್ಕೆ ಚೆನ್ನಾಗಿ ಬೈಕೊಂಡಿರ್ತೀರಿ ಅವನು ಮಗಳು ಸೇರ್ಕೊಂಡು ಹೋಗೋಣ.
ಅಯ್ಯೋ ತಗೊಳ್ರಿ, ಯಾವ ಸೀರೆನೂ ಬೇಡ ಏನು ಬೇಡ ನನಗೆ. ಮತ್ತೆ ಹೇಳ್ತಂತಾನೆ ಏನೋ ಒಂದಿಲ್ಲ ಅಮ್ಮ ಅಂತ ಸುಮ್ಮನೆ ಇಲ್ದೋದ್ರೆ ಬರೀ ಕಿತಾಪತಿ ತೆಗೆದೆ ನೀವು. ತಗೊಳ್ಳಿ ನಂಗೆ ಬೇಡಕನ ಏನುವೆ ಏನೋ ಓರೆ ಅಂತ ಕಾಂಪ್ರೋ ಐತೆ ಅಂದರೆ ಒಳ್ಳೆ ಚೆನ್ನಾಗಿ ಆಡ್ತಿದ್ರಿ ನೀವು. ತಿರ್ಗಾ ಇಲ್ದೋದ್ರೆ ಕೆದಿಕೊಂಡು ಕೆದಿಕೊಂಡು ತಗೊಳ್ಳಿ ನಂಗೆ ಬೇಡಕನ ಏನುವೆ ತೂ.
ಹ್ಞೂ ಹ್ಞೂ, ನಾನು ಇರ್ತೀನಿ ಮೂಗು ತುದಿಲೇ ಕೋಪ ಕಣಪ್ಪ. ಹ್ಞೂ, ಕ್ವಾಪ ಕ್ವಾಪ ಹೆಂಗೆ ಕೋಪ ಮಾಡ್ಕೊತದೆ.
ಕಣಪ್ಪ, ಈ ನಾಟಕಕ್ಕೇನು ಕಮ್ಮಿ ಇಲ್ಲ ನೀನು. ಈ ನಾಟಕ ಆಡ್ಕೊಂಡು ಇರ್ಬಿಡು ಅಂದ್ರೆ ಬೇಕಾದ್ರೆ ಇರ್ತೀರಿ. ಬಸ್ಸಿ ಕೋಪ ಹತ್ತಿತ್ತಿಲ್ಲ ನನಗಂತೂ. ಏನು ನಮ್ಮ ತಾಣವು ಇತ್ತಿ ಮಿತಿರ್ತದಕ್ಕೆ ಹೋಗ್ರಿ, ಬರೀ ನಿಮ್ದು ಇದ್ದೇ ಆಗೋಯ್ತು. ಹೇಳೋದು ಕರ್ಕೊಂಡು ಹೋಗಂಗಿಲ್ಲ, ರೆಡಿ ಮಾಡ್ಸೋದು ಆಯಿತು.
ಅಯ್ಯೋ ಸೀತಾ, ಯಾಕೆ ಮುಗ್ದೆ ಹೋಯ್ತಾ ಹೋಗೋದ, ಸುಮ್ಮನಿರು. ನೋಡು ಪರಿಸ್ಥಿತಿ ಹೊಸಿ ಅರ್ಥ ಮಾಡ್ಕೋಬೇಕು. ಈಗ ನಾವು ಏನಾರು ಹೋಗಿದ್ರೆ ಏನು ಅನ್ಕೊಳ್ತಿದ್ದೀರಾ ನೋಡು, ನಮ್ಮ ಬಾವ ದೊಡ್ಡದಾಗ ಫೋನ್ ಮಾಡ್ದೆ, ಈಗ ಬಿಟ್ಟು ಹೋಗೋನೆ ಎರ್ತಿ ಕಕ್ಕ ಹೋಗೋನೆ ಅಂತ ಏನಾರು ಅನ್ಕೋತಾರೆ. ಅದು ಯಾಕೆ ಬೇಕು, ನಡಿಬೇಕಾದ್ರೆ ನಾಳೆಗೆ ಹೋಗೋದ ಸರಿಯಾ? ಹೋಗ್ಬಿಟ್ಟು ಅದೇನು ನೋಡ್ಕೊಂಡು ನಿಮ್ಮ ದೊಡ್ಡಮ್ಮನ ಮನೇಲಿ ನಾಳೆಗೆ ಇದ್ಬೇಕಾ ನಾಡ್ದೆ ಬರೋದ ಇನ್ನೇನವ.
ಸರಿ ಬುಡಿ, ಬೇಡಕನ ಇನ್ನೊಂದ್ಸತಿ ಹೋಗಾಯ್ತದೆ.
ಅಪ್ಪ ಇಲ್ಲ?
ಅಯ್ಯೋ ಅದು ಯಾರ ಕಡೆ ಓಟ್ನವರು ಕರೆಯಕ್ಕೆ ಬಂದಿದ್ರು ಕಣ್ರಿ ಪ್ರಚಾರಕ್ಕೆ ಅಂದ್ಬಿಟ್ಟು.
ಏನು ಅಪ್ಪನಿಗೆ ಮಾಡೋ ಕೆಲಸ ಇಲ್ವಾ? ಓ ಅದಕ್ಕಲ್ಲೇ ಎಲ್ಲಿಗೋಯ್ತು?
ಅಯ್ಯೋ ಯಾರ್ಯಾರೋ ಲೀಡ್ರುಗಳು ಬಂದಿದ್ರು, ಅದಕ್ಕೆ ಜೊತೆಲಿ ಹೋಯ್ತಪ್ಪ.
ಏನೋ ಅಚ್ಚುಕಟ್ಟಾಗಿ ಓಟ್ ಹಾಕ್ಬೇಕು, ಆಮೇಲೆ ದುಡ್ಡು ಕಾಸು ಯಾರು ಇಸ್ಕೊಬಿಡಿ ಮಾತ್ರ ಹೇಳ್ಬಿಟ್ಟಿನಿ. ಅದು ಬೇಡ ನಮಗೆ. ಏನೋ ನಮ್ಮ ಮಕ್ಕಳು ಓಟ್ ಹಾಕ್ಬೇಕು, ನಮ್ಮ ಜವಾಬ್ದಾರಿ. ಹಂಗೆ ಅಂದ್ಕೊಂಡು ದುಡ್ಡು ಇಸ್ಕೊಬಿಟ್ಟು ಕೆಲ್ಸಕ್ಕೆ ಬರ್ತದವ್ರಿಗೆಲ್ಲ ಓಟ್ ಹಾಕ್ಬಿಟ್ಟು ಆಮೇಲೆ ಕಣ್ಣಲ್ಲಿ ನಾವೇ ನೋಡ್ಬೇಕಾಯ್ತದೆ. ನೋಡಿದ್ರೆ ಅಲ್ಲಿ ರಸ್ತೆಗಳು ಸರಿ ಇಲ್ಲ, ನೀರಿಂದು ಎಲ್ಲ ಪ್ರಾಬ್ಲಮ್ ಆಗುತ್ತದೆ, ನೀರನ್ನ ಯಾವಾಗ ಬಿಡೋಕ್ಕಿಲ್ಲ. ಹಿಂಗೆ ಎಂತೆಂತ ಗೆಲ್ಸ್ಕೊಬಿಡೋದು, ಆಮೇಲಿಂದ ಪ್ರಾಬ್ಲಮ್ ಆಯ್ತದೆ. ಕರೆಕ್ಟಾಗಿ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಹಾಕ್ಬೇಕು ಓಟ. ಕಾಸು ಗೀಸು ಇಸ್ಕೊಳ್ಳೋದು ಬೇಡ ಕಣಪ್ಪ. ಏನು ಮಾಡೋಕ್ಕೆ, ಏನೋ ಕೊಟ್ಟಿದ್ದೆ ಆಯ್ತಿತ್ತಾ ಅವ್ನಿಗೆ ಹೇಳ್ಬಿಡು. ಆಮೇಲೆ ಕಾಸು ಅಂದ್ರೆ ಆಸೆ ಮಾಡ್ತಾಳೆ, ಯಾರು ಓಟ್ ಹಾಕಿ ಕಾಸು ಕಿಸ್ಕೊಟ್ರೆ ಇಸ್ಕಿಸ್ಕೊಬಿಟ್ಟಾಳು.
ಇಸ್ಕೊಂಡ್ರೆ ಸುಮ್ಕಿರಿ ಇಸ್ಕೊಳ್ಳಂತೆ, ಪುಕ್ಸಟ್ಟೆ ಕೊಟ್ಟಾರ.
ನೋಡ್ಲೆ, ನಮ್ಮ ಮತದಾನ ನಮ್ಮ ಹಕ್ಕು. ಯಾರು ಕರೆಕ್ಟಾಗಿ ಆಡಳಿತ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇರ್ತದೆ ನಮಗೆ. ಎಲ್ರಿಗೂ ಜನಕ್ಕೆ ಎಲ್ಪ್ ಆಯ್ತದೆ, ಇವ್ರಿಗೆ ಇದ್ರೆ ಅನ್ಸ್ತದೆ ಅಂಥವ್ರಿಗೆ ಓಟ್ ಮಾಡಬೇಕು ಹೊರತು ಕಾಸು ಕೊಡ್ತಾರೆ ಅಂದ್ಬಿಟ್ಟು ಓಟ್ ಮಾಡಿಬಿಟ್ಟು ನಮ್ಮ ದೇಶ ಹಾಳು ಮಾಡ್ಕೊಳಕ್ಕದ? ಓ, ನಮ್ಮನ್ನ ಆಡೋಂಥ ರಾಜಕಾರಣಿಗಳು ನಿಯತ್ತಾಗಿರೋದನ್ನ ನಾವು ಆಯ್ಕೆ ಮಾಡಬೇಕು. ಅದು ನಮ್ಮ ಜವಾಬ್ದಾರಿ. ಕೊಡೋ 10 100ಕ್ಕೆ ಕೈ ಹೊಟ್ಬಿಟ್ಟು ನಮ್ಮ ಊಟ ಮಾಡ್ಕೊಳ್ಳೋದಲ್ಲ. ಬಂದ್ರೆ ಹಂಗನ್ನು ಅಲ್ಲಿಗೆ ಇಲ್ಲಿಗೆ ಅಂತ ಹೋಗ್ಬಿಟ್ಟು ಆಮೇಲೆ ಕುಡ್ಗಿಡ್ಬಿಟ್ಟದು ಓಟ್ನವ್ರು ಕಾಸು ಎಣ್ಣೆ ಗಿಣ್ಣೆ ಕೊಡ್ತಾರೆ ಅಂದ್ಬಿಟ್ಟು.
ಹ್ಞೂ ಸರಿ ಬಿಡಿ, ಆಯಿತು, ಹೇಳ್ತೀನಿ.
ಸರಿ, ಮತ್ತೆ ಹೊಲ್ತ ಕೊಟ್ಟು ಬರ್ತೀನಿ ತಾಡ್ ಮತ್ತೆ.
ಈಗ ಹೋಗ್ಬಿಟ್ಟು ಬಂದಿರಿ ಇಷ್ಟೊತ್ತಲ್ಲಿ?
ಏ ಇಲ್ಲ, ಜಾಸ್ತಿ ಆಯ್ಸಂಗಿಲ್ಲ, ಅವತ್ತರ ಆಯ್ಸಿನಿ, ಇನ್ನು ಸ್ವಲ್ಪ ಆಯ್ಸ್ಬೇಕು. ಒಂದು 10 ನಿಮಿಷ ಆಯ್ತದೆ, ಆಯ್ಸ್ಬಿಟ್ಟು ಬರ್ತೀನಿ. ಮಟನ್ ಚೆನ್ನಾಗತ್ತೆ ಅಲ್ವಾ?
ಯಾರು ಊಟ ಮಾಡಿರೋರು? ನಾನು ಊಟನೂ ಮಾಡಿಲ್ಲಕಂತ ಹೋಗಿ ಕ್ವಾಪ್ತಲ್ಲಿ ಸುಮ್ಮನೆ ಉಣ್ಣೆ ಇಲ್ಲ.
ಅಲ್ಲ ಕನ್ಸಿತ, ಊಟ ಬಿಟ್ಕೊಂಡು ಕೂತ್ಕೊಂಡಾರ ಕ್ವಾಪ ಏನಿದ್ರು ನನ್ನ ಮೇಲೆ ತೋರಿಸ್ಬೇಕು, ಊಟದ ಮೇಲೆಲ್ಲ. ನಡಿ, ಮೊದಲು ಊಟ ಮಾಡಿ ನಡಿ, ನಾನು ಹೊಲ್ತ ಕೊಟ್ಟು ಬರ್ತೀನಿ. ಊಟ ಮಾಡಿದ್ರು ತಾನೇ ಲಲಿತಾ?
ಹ್ಞೂ, ಊಟ ಮಾಡಿದ್ಲು. ಅರುಣನು ಊಟ ಮಾಡ್ತು. ಅಲ್ಲಿಗೆ ಸಾಂಬಾರ್ನು ಕೊಟ್ಟು ಕಳಿಸ್ದೆ ಅವ್ರ ಅತ್ತೆ ಮಾವನ್ಗೆ. ಹಂಗುವೆ ಲಲಿತಾ ಬೇಡ ಕಣಕ್ಕೆ, ಊಟ ಮಾಡಿ ನೀವೇ, ಅಲ್ಲಿಗೆ ಬೇರೆ ಏನು ಮಾಡಕ್ಕೆ, ಇಲ್ಲಿ ಊಟ ಮಾಡಿಲ್ವಾ ಅಂತ ಅಂದ್ಲು. ತಗೊಂಡೋಗಿ ಪಾಪ, ಅವ್ರು ಊಟ ಮಾಡ್ತಾ ಇರ್ತಾರೆ. ಈಗೇನೋ ಉಳ್ಕೊಂಡಿರು ಅಂತಾರ. ಊಟ ಮಾಡ್ಕೊ ಬರಕ್ಕೆ ಬಂದವ್ರೆ, ಅವ್ರೇನು ಅನ್ಕೊಳಕ್ಕಿಲ್ಲ. ನೋಡು, ಏನಾರ ಅನ್ಕೊಳ್ಳಿ ಬುಡ್ಡಿ ಕೊಡ್ಬೇಕಲ್ವಾ? ಅದಕ್ಕೆ ನನ್ನ ತಗೆ ಟಿಫನ್ ಗಿರಿ ಬುಟ್ಟಿ, ಸಾಂಬಾರು, ಒಂದೆರಡು ಸುಟ್ಟು ಬಾಡು ಎಲ್ಲ ಹಾಕ್ಬಿಟ್ಟು ಬಿಟ್ಟು ಕೊಟ್ಟೆ ಕಣ್ರಿ.
ಬಿಡು ಹೊತ್ತಾಗೆ, ಪಾಪ ಅವರು ಕೈ ಬೈ ನೋಡ್ತಾರೆ, ಒಳ್ಳೆ ಜನ, ಊಟ ಮಾಡ್ಲಂತೆ. ಹೋಗು ಹೋಗು, ಊಟ ಮಾಡಗು.
ಮಾಡ್ತೀನಿ ನಾನು. ಓಟ್ ಬರೋಗಿ ಮತ್ತೆ, ಇನ್ನು ಸಂಜೆ ಆಯ್ತದೆ. ಓಟು ಬೇಗ ಬರೋಗಿ, ಕತ್ಲೆ ಆದ್ರೆ ಮೇಲಿಂದ ಸತ್ಯ ಸಾಬ್ರ ಎದ್ರಕ್ಕೆ ನನಗೆ. ಬೇಕಾದ್ರೆ ಬೆಳಿಗ್ಗೆ ಕಾಯ್ಸಕ್ಕಾಯ್ತಿತ್ತಿಲ್ವಾ? ಈಗಲೇ ಹೋಗಕ್ಕೆ ನಿಂತಿದ್ದೀರಲ್ಲ ನೀವು.
ಏನು 10 ನಿಮಿಷದ ಕೆಲಸ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ಸುಮ್ಕಿರು.
ಸರಿ ಆಯಿತು, ಬಿರ್ನು ಬರೋಗಿ ಮತ್ತೆ. ನಾನು ಊಟ ಮಾಡ್ತೀನಿ ಈಗ, ಹೊಟ್ಟೆ ಸೀತ ಕುಂತದೆ. ನಿಮ್ಮ ಮೇಗ್ಲು ಕೋಪ ಊಟದ ಮೇಲೆ ತೋರ್ಬಿಟ್ಟು ಈಗ ಹೊಸಿ ಹೊಟ್ಟೆ ಹೊಸಿತಿಲ್ಲ ನನಗೆ. ಹೋಗಿ ಊಟ ಮಾಡ್ತೀನಿ, ಬಿರ್ನು ಬರೋಗಿ ಮತ್ತೆ ನೀವು ಅಲ್ಲಿ ಹೋಗಿ.
ನಾನು ಎಷ್ಟು ಸತಿ ಹೇಳಿದನು, ಹಿಂಗೆ ಮುನ್ಸ್ ಕಟ್ಕೊಂಡು ಹಿಂಗೆ ಕೋಪ ಮಾಡ್ಕೊಂಡು ಹಿಂಗೆ ಊಟ ಗೀಟ ಮಾಡ್ದೆ ಹಿಂಗೆ ಇರ್ಬೇಡ ಅಂತ. ಹೋಗೋ ಅದಕ್ಕೆ ಬೇಜಾರು ನನಗೆ. ಹಿಂಗೆ ತಾನೇ ಊಟ ಉಂದ್ರೆ ಉಂದ್ರೆ ನೀನು ಗ್ಯಾಸ್ಟ್ರಿಕ್ ಬರ್ಸ್ಕೊಂಡು ಹೊಟ್ಟೆ ನೋವು ಹೊಟ್ಟೆ ನೋವು ಅನ್ನೋದು. ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ ಊಟ ಮಾಡೋದು ಕಲಿಬೇಕು. ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ನೀನು ಕಣಪ್ಪ, ಬೇಜಾರು ಮಾಡ್ತೀನಿ ನನಗೆ. ಓದೋದಕ್ಕೆ ಟೈಮ್ ಟೈಮ್ ಕರೆಕ್ಟಾಗಿ ಊಟ ಮಾಡಬೇಕು. ಕೆಲಸದ ಹೆಂಗಾರೆ ಅಲ್ಲಿ ಟೈಮ್ ಟೈಮ್ ಕರೆಕ್ಟಾಗಿ ಊಟ ಮಾಡ್ಕೊಂಡಿರು ಅಂದರೆ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ನೀನು. ಹಿಂಗೆ ಸಣ್ಣ ಪುಟ್ಟದಕ್ಕೆಲ್ಲ ಹಿಂಗೆ ಮುನ್ಸ್ಕಟ್ಕೊಂಡು ಊಟ ಬಿಡೋದು ಇವೆಲ್ಲ ಚಂದವಾ? ನಂಗೆ ಬೇಜಾರಾಯ್ತದೆ ಹಿಂಗೆ ಆದ್ರೆ.
ಹ್ಞೂ, ನೀವು ಮಾಡೋದು ಅದು ಸರಿ ಅಲ್ವಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.